ಮನ್ಸ್ನಲ್ಲಿ ತುಂಬಾ ಕಷ್ಟಗಳಿದೆ ಅಲ್ಲ ನಿನಗೆ? ಏನ್ ಹೇಳ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ರಾತ್ರಿ ನನ್ನ ಜೊತೆ ಮನೆಗೆ ಬರ್ತೀಯಾ?
<laughs>
ಏ, ನಾನೇನ್ ತಮಾಷೆ ಮಾಡ್ತಾ ಇಲ್ಲ.
ನಗ್ದೆ ಇನ್ನೇನ್ ಮಾಡೋದು? ನೋಡಿದ ತಕ್ಷಣನೇ ಪ್ರೀತಿನಾ? ಇದೆಲ್ಲ ಚೆನ್ನಾಗಿಲ್ಲ.
ಅದಕ್ಕೆ love ಎಟ್ ಫಸ್ಟ್ ಸೈಟ್ ಅಂತಾರಲ್ಲ.
ಬೇಡ ಸುಬ್ಬು, ಈ ಕಾಡ್ ಬಿಟ್ಟು ಬರಕ್ ನಂಗೆ ತುಂಬಾ ಭಯ ಆಗುತ್ತೆ. ನಾನೀಗೆಲ್ಲ ಜೊತೆನೂ ಹೊಂದ್ಕೊಂಡ್ಬಿಟ್ಟೆ.
ನಾನು ತಮಾಷೆ ಮಾತಾಡ್ತಾ ಇಲ್ಲ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ತಾತಕ್ಕೂ ಇಲ್ಲಿ ಯಾರೂ ಇಲ್ಲ ಅಲ್ವಾ? ಊರ್ಗ್ ಹೋಗ್ಬಿಟ್ಟು ಒಟ್ಟಿಗೆ ಇರೋಣ, ಏನಂತೀಯ?
ನಾನು ನನ್ನ ಅಭ್ಯಾಸನೇ ಬೇರೆ ಸುಬ್ಬು, ನೀವ್ ಅನ್ಕೊಳ್ಳೋ ಥರ ಅಲ್ಲ. ನಿಮ್ಗೇನೋ ಹುಚ್ಚಿಡ್ದಿದೆ.
<laughs> ಹಂಗೆ ಅನ್ಕೋ ನೀನು. ಮನೇಲಿ ಅಮ್ಮ ಮಾತ್ರ ಇದ್ದಾರೆ. ಒಳ್ಳೆ ಮನೇಲಿರೋರು ಯಾರು ನನ್ಗೆ ಹುಡುಗಿ ಕೊಡಲ್ಲ. ಹೀಗೆಲ್ಲ ಆದ್ರೇನೆ ಒಂದುಂಟು. ನನ್ ಸ್ವಭಾವ ಅಂತಲ್ಲ, ಈ ಸಿನಿಮಾದಲ್ಲಿರೋರೆಲ್ಲ ಸಾರಾಯಿ ಗಾಂಜಾ ಅದೇ ಅಭ್ಯಾಸ ಇದೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ನೀವೇನ್ ಹೆದ್ರುಕೋಬೇಡಿ, ನನ್ಕಿಂತ ನಿಮ್ಗೆ ಒಳ್ಳೆ ಹುಡುಗಿ ಸಿಗ್ತಾಳೆ.
ನೀನ್ ನನ್ಗೆ ಇಷ್ಟ ಇಲ್ಲ ಅಂತ ನೇರವಾಗೇ ಹೇಳು. ಅದಕ್ಕೆ ಬೇರೆ ಹುಡುಗಿ ನನಗೆ ಸಿಗ್ತಾಳೆ ಅಂತ ಏನೇ ಕಾರಣ ಎಲ್ಲ ತೆಗಿತ್ಯಾ?
ನೀವೇನ್ ಹೆದ್ರುಕೋಬೇಡಿ, ಇನ್ನ ತುಂಬಾ ಟೈಮ್ ಇದೆ. ಬಿಡಿ ಸುಬ್ಬು, ನಾನು ಹೋಗಿ ಜೇನ್ ತರ್ತೀನಿ.
ನನಗೆ ಕಾಲ್ ತುಂಬಾ ನೋವ್ತಾ ಇದೆ.
ಅದಕ್ಕೆ
ರಾತ್ರಿ ಹೊತ್ತಾಗೋಯ್ತು, ಇವತ್ತು ನಾನು ಇಲ್ಲೇ ಉಳ್ಕೊಳ್ಳ?
ಆಚೆನೆ ಹೋಗಿ ಮಲ್ಕೋಬೇಕು.
ಅದು ಪರವಾಗಿಲ್ಲ. ಇವನ್ ಯಾಕೆ ಇಷ್ಟ ರಾತ್ರಿ ಕಾಲ್ ಮಾಡ್ತಾ ಇದ್ದಾನೆ? ಆ ಹೇಳ.
ಏ ಮಗ, ಆ ಅಯ್ಯಪ್ಪ ಅಲ್ಲಿದ್ದಾನ?
ಲೋ, ನಾನಿನ್ನ ಅಲ್ಲಿ ಹೋಗೇ ಇಲ್ಲ ಕಣ. ದಾರಿ ತಪ್ಪ ಬಂದ್ಬಿಟ್ಟಿದ್ದೀನೋ.
ಎಲ್ಲೋ?
ತಲೆ ಕೆಡ್ಸ್ಕೋಬೇಡ, ನಾನು ಸೇಫ್ ಆಗೇ ಇದ್ದೇನೆ. ನಾನಿವಾಗ ದೆವ್ವ ಇರೋ ಮನೇಲಿದ್ದೀನೋ.
ಏನು ಆ ಕಾಡಲ್ಲ? ಸುಮ್ಮನೆ ಇರೋ.
ಸತೀಶ್, ನೀನ್ ಇವಾಗ ಫೋನ್ ಇಡು, ನಾನು ಆಮೇಲೆ ಮಾತಾಡ್ತೀನಿ.
ಲೆಲೆ ಹೆಣ್ಣ ದೆವ್ವನ?
ಏ, ನೀನ್ ಫೋನ್ ಇಡು, ನಾನು ನಾಳೆ ಕಾಲ್ ಮಾಡ್ತೀನಿ.
ಏ ಮಗ, ಇಡ್ಬೇಡ ಇಡ್ಬೇಡ. ಏ ಸುಗು, ಏನಾದ್ರು ನಡೀತಾ? ನೀನ್ ಸುಮ್ಮನೆ ಕತೆ ಬಿಡ್ಬೇಡ. ಏಯ್ ಹೋಗ.
ಇವಾಗ ನಾನು ವಿವರವಾಗಿ ಏನು ಹೇಳಕ್ಕಾಗಲ್ಲ, ನಾನು ಆಮೇಲೆ ಹೇಳ್ತೀನಿ. ಫಸ್ಟ್ ಫೋನ್ ಇಡು.
ಏಯ್ ದೆವ್ವ ಆದ್ರೇನು ಪರವಾಗಿಲ್ಲ, ಸಿಗುತ್ತಾ?
ಲೇ, ಫೋನ್ ಇಡಲು ಶಾರ್ಟ ನನ್ನ ಮಗನೇ, ನಾಳೆ ಹೇಳ್ತೀನಿ.
ಏನೋ ಲೈ, ಇಡ್ಬೇಡ. ಎಲ್ಲ ಇವನ ಏನಾದ್ರೂ ಸಿಕ್ಕಿರ್ಬೋದಾ? ಹ್ಮ್ ಹ್ಮ್ ಹೇ, ಆ ಸುಗು ಕಾಡಲ್ಲಿ ಏನಾದ್ರೂ ಸಮಸ್ಯೆ ಅಂತ ಹೇಳಿದ್ನ?
ಹೌದು, ಏನು?
ಅವನೇನೋ ಬಾಯಿಗೆ ಬಂದಿದ್ದೆಲ್ಲ ಬೊಗಳ್ತಾ ಇದ್ದಾನೆ. ಆ ಕಾಡಲ್ಲಿ ದೆವ್ವ ಇದೆ ಅಂತನೋ ಏನೇನೋ.
ಅವನು ಹೆಂಗೆ ಹೇಳಿದ್ನ? ದೆವ್ವ ಇದೆಯಾ ಅಲ್ವಾ ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಏನೋ ಕಚಡ ಕೆಲಸ ಆಗ್ತಿದೆ ಅಷ್ಟು ಗೊತ್ತಾಯ್ತು. ಆ ಕಾಡಿಗೆ ಸ್ಕ್ರಿಪ್ಟ್ ಬರೆಯೋಕೆ ಅಯ್ಯಪ್ಪ ಏನಾದಂತ ನನ್ಗೆ ಗೊತ್ತಿಲ್ಲ.
ಅವನಂಥ ಮನುಷ್ಯ ಏನಿಲ್ವಲ್ಲ, ಆ ವಿಷಯದಲ್ಲಿ ಅವನು ತುಂಬಾ ಡೀಸೆಂಟು. ಹಾಗಾದ್ರೆ ಆ ದೆವ್ವ ಈ ಅಯ್ಯಪ್ಪ ಹೇಗೆ ಮನುಷ್ಯ?
ಏ ಅಯ್ಯಪ್ಪ ವೇಸ್ಟ್, ಸಿನಿಮಾ ಬಗ್ಗೆ ಏನು ಗೊತ್ತಿಲ್ಲ ಅವನಿಗೆ. ಮೊದಲು ಯಾವುದೋ ಸೆಕ್ಸ್ ಬುಕ್ಕಲ್ಲಿ ಸೆಕ್ಸ್ ಸ್ಟೋರಿ ಬರೀತಿದ್ದ. ಆಮೇಲೆ ನಿನಗೆ ಸನ್ನಿ ಬಗ್ಗೆ ಗೊತ್ತು ತಾನೆ, ಅವ್ನು ನೋಡಿದೆಲ್ಲ ಬೇಕು. ಆ ಯಪ್ಪ ವೀಕ್ನೆಸ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಇವ್ನು ಹೋಗಿ ಲಾಕ್ ಮಾಡ್ಬಿಟ್ಟ. ಏ ಸತೀಶ, ತುಂಬಾ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೋಬೇಡ,
ಅವಾಗ ನಡೆಯಲ್ವೇನು?
ಮುಂದೆ ಏನಾದ್ರೂ ಆಗ್ಬೋದಪ್ಪ.
ಮತ್ತೆ ಇದು ಚೊಂಬೆ, ನನಗ್ ಪ್ರಾಬ್ಲಮ್ ಇಲ್ಲ. ಆ ಸುಗು ಏನಾದ? ಈ ಕಾಡಲ್ಲಿ ಒಂದು ದೆವ್ವದ ಜೊತೆ. ಹ್ಮ್ ಮಗ ಅದೃಷ್ಟ ಅಂತ ಕಣ.
ಹಾ, ನಡೆಯಕ್ ಚಾನ್ಸಸ್ ಇದೆಯೋ? ಹಂಗೂ ಆಗಿರ್ಬೋದು. ಅವನು ಅದಕ್ಕೆ ತಾಲಿ ಬೇಕಾದ್ರೂ ಕಟ್ತಾನೋ. ನೀನು ಹೋಗೋ, ನಿನಗೂ ಹುಡುಗಿ ಸಿಕ್ಕಿದ್ರೆ ಸಿಗ್ಬೋದು.
ಏ ಆಗಲ್ಲ ಇರತ್ತ?
ನಾನು ಒಂದು ಬುಕ್ಕಲ್ಲಿ ಓದಿದ್ದೀನಿ, ಅದಲ್ಲಿ ನಿಜ ಮಾತ್ರ ಬರೀತಾರೆ. ಸಾವಿರದ ಒಂಬೈನೂರ ನಲವತ್ತಲ್ಲಿ ಅಮೆಝಾನ್ ಕಾಡಲ್ಲಿ ಸುಂದರವಾದ ಹುಡುಗರೆಲ್ಲ ಕಾಯ್ತಾ ಇರ್ತಾರಂತೆ, ನಿನ್ ಥರ ಹುಡುಗರು ಬಂದ್ರೆ ಎತ್ತಾಕೊಂಡು ಹೋಗೋಕೆ.
ಆಗಲ್ಲ ಇರಲ್ಲ. ಏ ನೀನ್ ಸುಮ್ಮನೆ ಕತೆ ಬಿಡ್ತೀಯ, ಹೋಗ.
ಕತೆ ಎಲ್ಲ ಮಗ ಆ ಥರ ನಡೆದಿದೆ ನಂಬೋ. ದೆವ್ವದ ಜೊತೆಲ್ಲ ಆಟ ಆಡಿದ್ರೆ ಕೆಟ್ಟ ಹೆಸರು ಬರಲ್ಲ, ಯಾರಿಗೂ ಗೊತ್ತಾಗಲ್ಲ. Play with pay, enjoy man enjoy.
Amazon ಈ ಹೆಸರೆಲ್ಲ ಕೇಳಿದನಲ್ಲ.
ನೋಡ್ದ, ಈಗ ನಂಬ್ತಿದ್ದೆ ತಾನೆ ದೆವ್ವ ಇದೆ ಅಂತ. ಅಮೆಝಾನ್.
ದೆವ್ವದ ಜೊತೆ ಆಟ ಶುರು ಮಾಡೋಣ.
ಅಯ್ಯೋ ದೇವ್ರೇ ದೇವ್ರೇ, ದೇವ ಮಾತ್ರ ಬಂದಿಲ್ಲ. ಅಯ್ಯೋ, ಇದ್ಯಾಕೋ ಸರಿ ಅನ್ಸ್ತಾ ಇಲ್ಲ.